ಮೂಲಭೂತ ಸೌಕರ್ಯಗಳಿಂದ ವಂಚಿತ ರಂಜಣಗಿ ಗ್ರಾಮ. ಸೌಕರ್ಯಗಳು ಸಿಗದೆ ಗ್ರಾಮಸ್ಥರ ನಿತ್ಯದ ಒದ್ದಾಟ. ಹೀಗೆ ಹಿಡಿ ಹಿಡಿ ಶಾಪ ಹಾಕ್ತಿರೋ ಜನರು. ಇದ್ಯಾವುದೋ ಕುಗ್ರಾಮದ ಸ್ಥಿತಿಯಲ್ಲ, ಬದಲಿಗೆ ನಮ್ಮದೇ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರಂಜಣಗಿ ಗ್ರಾಮದ ಪರಿಸ್ಥಿತಿ. ಉತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ರಂಜಣಗಿ ಗ್ರಾಮವಿದು. ಹೇಳೋಕೆ ಮಾತ್ರ ಮುಧೋಳದ ಒಂದು ಭಾಗ, ಆದರೆ ಇಲ್ಲಿನ ನಿತ್ಯದ ಗೋಳು ಕೇಳೋರಿಲ್ಲ ಮತ್ತು ಹೇಳೋರು ಇಲ್ವೇ ಇಲ್ಲ. ಈ ಬಗ್ಗೆ ಗೊತ್ತಾದಾಗ ಖುದ್ದು RANNA VANI NEWS ರಂಜಣಗಿ ಗ್ರಾಮಕ್ಕೆ ಭೇಟಿ ನೀಡಿ ರಿಯಾಲಿಟಿ ಚೆಕ್ ಮಾಡಿತು. ನಮ್ಮ ತಂಡ ಭೇಟಿ ನೀಡಿದಾಗ ರಂಜಣಗಿ ಗ್ರಾಮದಲ್ಲಿ ಒಂದಲ್ಲ ಸಾಕಷ್ಟು ಸಮಸ್ಯೆಗಳು ಕಣ್ಣಿಗೆ ರಾಚುವಂತಿದ್ದುವು. ಇನ್ನು ಗ್ರಾಮದ ಪಾಂಡಪ್ಪ ಚೌರಡ್ಡಿಯವರು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಹೇಳಿದ್ದು ಹೀಗೆ.
ರಂಜಣಗಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ.
ಹಾಂ ರೀ.
ಮತ್ತು ಇದರಿಂದ ಭಾಳ ತೊಂದರೆ ಆಗೈತಿ ಜನರಿಗೆ.
ಈಗ ನೀವು ಆಲ್ರೆಡಿ ಏನಾರ ಪಂಚಾಯತಿಗೆ ಕೇಳಿರೇನು ರೀ?
ಪಂಚಾಯತಿಗೆ ಹೋಗಿ ಕೇಳಿವು, ಅವ್ರು ಕೂಡ ಫೋನ್ ಹಚ್ಚಿ ಮಾತಾಡಿವು, ಇಂದು ಬರ್ತೇವೆ ನಾಳೆ ಬರ್ತೇವೆ ಅಂತ ಹೇಳ್ತಾರೆ, ಬರ್ಲಾಕ ತಯಾರಿಲ್ಲ.
ಹಾಂ ರೀ. ಹ್ಞೂ.
ಮತ್ತು ಇಲ್ಲೇ ರಂಜಣಗಿ ಗ್ರಾಮದ ಅಧ್ಯಕ್ಷ ಬೇಬಿ ಮದಾಳಿ ಅವರು ಇದ್ದರು, ಅವರು ಏನು ದಾದ ಅದನ್ನು ವ್ಯವಸ್ಥೆ ಮಾಡಕ್ಕೆ ತಯಾರಿಲ್ಲ.
ಹಾಂ.
ಮತ್ತು ಅವರ ಗಂಡಂದ್ರನ್ನ ಅವ್ರ ದರ್ಬಾರ ಆಗೈತೆ ಅದು. ಅವ್ರ ಹೆಣ್ಮಕ್ಳ ಅಧ್ಯಕ್ಷರಿದ್ದರು, ಅವ್ರ ಗಂಡುಗಳ ದರ್ಬಾರ ಏನು ವ್ಯವಸ್ಥೆ ಇಲ್ಲ, ಪೂರ್ವ ನಿಯೋಜಿತ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿಂದ ತೊಂದರೆ ಆಗಕತ್ತೈತಿ. ಮತ್ತು ರಸ್ತೆಗಳ ಅನುಕೂಲ ಇಲ್ಲ, ಗಟರಗಳ ಚರಂಡಿಗಳ ವ್ಯವಸ್ಥೆ ಸರಿ ಇಲ್ಲ, ನೀರು ಮುಂದೆ ಹೋಗಾಗಿಲ್ಲ. ಅದರಿಂದ ಈ ರೋಗ ರುಜಿನಗಳು ಹೆಚ್ಚು ಹಬ್ಬಕ್ಕೈತವ್ರು ರಂಜಣಗಿ ಗ್ರಾಮದಲ್ಲಿ. ಮತ್ತು ಪಂಚಾಯತಿಗೆ ಎಷ್ಟೋ ಸಲ ಹೇಳಿದ್ರು ದಾದಿಲ್ಲ, ಮೆಂಬರ್ಗಳು ಹೇಳಿದ್ರು ಅದ್ರ ಬಗ್ಗೆ ವಿಚಾರ ಮಾಡಕ್ಕೆ ತಯಾರಿಲ್ಲ. ಇನ್ನು ಇದ್ರ ಪ್ರಕಾರ ಸರಿಯಾಗಿ ಆಗಲಿಲ್ಲದ ಪಕ್ಷದಲ್ಲಿ ನಾವು ಉತ್ತೂರು ಪಂಚಾಯತಿಗೆ ಹೆಣ್ಮಕ್ಳು ಮತ್ತು ನಾವು ಗಂಡಸರು ಕೂಡಿ ಮುತ್ತಿಗೆ ಹಾಕ್ಬೇಕಾಕೈತಿ, ಲಾಸ್ಟ್ ವಾರ್ನಿಂಗ್ ಅಂತ ಹೇಳಿದ್ರು.
ಹೌದು ರೀ. ಈಗ ನೀವು ಊರಿನ ಪ್ರಮುಖರಿದ್ರು ಕೂಡ ನೀವು ಇಷ್ಟು ಹೇಳಿದ್ರು ಇವರು ನೆಗ್ಲೆಕ್ಟ್ ಮಾಡತ್ತಾರೆ.
ಇಲ್ಲ, ಊರಿನ ಪ್ರಮುಖರು ಹೇಳಿದ್ರು ದಾದಿಲ್ಲ, ಇವ್ರು ಆರಿಸಿ ತಂದ್ರೂ ದಾದಿಲ್ಲ, ಇವರು
ಹಾಂ. ಹಾಂ ಹಾಂ. ಅಂದ್ರೆ ಯಾವುದೇ ಥರ ಮೂಲಭೂತ ಸೌಕರ್ಯನ ನಿರ್ಮಿಸಕ್ಕೆ ತಯಾರಿಲ್ಲ ಇವರು.
ನಿರ್ಮಿಸಲಕ್ಕೆ ತಯಾರಿಲ್ಲ.
ಹಾಂ.
ತಾವು ತಾವು ಪ್ಲಾಟ್ ಹಾಕೊಂಡಾರ ಇವರು, ಮೆಂಬರ್ಗಳ ಪ್ಲಾಟ್ ಹಾಕೊಂಡಾರ,
ಹಾಂ ಹಾಂ ರೀ. ಅವರ ಅಭಿವೃದ್ಧಿ ಆಗತ್ತಾರ ಹೊರತಾಗಿ ಊರು ಅಭಿವೃದ್ಧಿ ಆಗ್ತಾಯಿಲ್ಲ.
ಅಭಿವೃದ್ಧಿ ಆಗಿಲ್ಲ. ಅವರ ಮೆಂಬರ್ಗಳ ಪ್ಲಾಟ್ ಹಾಕೋದು, ಬಡಬಗ್ರ ಪ್ಲಾಟ್ಗಳು ಇಲ್ಲ, ಮತ್ತು ತಾವು ಊರ ಅಭಿವೃದ್ಧಿನೂ ಇಲ್ಲ.
ಹಾಂ ರೀ. ಹಾಂ ರೀ. ಹೌದು.
ಹೀಗಾಗಿ ಜನರಿಗೆ ಭಾಳ ತೊಂದರೆ ಆಗೈತಿ. ಮತ್ತು ಮಲೇರಿಯಾ ಆಗಕೈತೈತಿ. ರಂಜಣಗಿ ಗ್ರಾಮದಲ್ಲಿ ಪಂಚಾಯತ್ ಅವ್ರು ಯಾರೂ ನೋಡಕ್ಕೆ ತಯಾರಿಲ್ಲ,
ಓಕೆ.
ಮತ್ತು ಮೆಂಬರ್ಗಳು ಯಾರೋ ಬಂದು ಅದನ್ನು ವಿಚಾರಣೆ ಮಾಡಕ್ಕೆ ತಯಾರಿಲ್ಲ, ಸರಿಯಾದ ವ್ಯವಸ್ಥೆ ಮಾಡಕ್ಕೆ ಕೊಡಕ್ಕೂ ತಯಾರಿಲ್ಲ ಅವರು.
ಆಯ್ತು.
ಈ ಮೂಲಭೂತ ಸೌಕರ್ಯಗಳಿಂದ ವಂಚಿತರವಾಗಿರುವ ರಂಜಣಗಿ ಗ್ರಾಮದ ಅಭಿವೃದ್ಧಿಯಾಗಬೇಕು. ತಕ್ಷಣಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿಯವರು ಎಚ್ಚೆತ್ತುಕೊಳ್ಬೇಕು. ಇಲ್ಲದೆ ಹೋದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ಗ್ರಾಮಸ್ಥರು ನೀಡಿದ್ದಾರೆ. ಈ ವರದಿಯ ನಂತರ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲಿ ಅನ್ನೋದೇ ನಮ್ಮ RANNA VANI NEWSನ ಒತ್ತಾಯ ಕೂಡ ಆಗಿದೆ. ಅಶೋಕ್ ಗುರಕೇರ್, RANNA VANI NEWS, Mudhol.